ಯಾವ ಬಣ್ಣದ ಶೂಗಳನ್ನು ದಾನ ಮಾಡಬೇಕು? ಶನಿ ಗ್ರಹದಿಂದ ಶುಭ ಫಲಗಳನ್ನು ಪಡೆಯಲು ಶೂಗಳನ್ನು ದಾನ ಮಾಡಬೇಕು. ಈ ಥರ ಮಾಡೋದ್ರಿಂದ ಶನಿದೇವ ಸಂತುಷ್ಟನಾಗ್ತಾನೆ. ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ. ಅಗತ್ಯ ಇರೋ ಜನರಿಗೆ ಶೂ ದಾನ ಮಾಡಬೇಕು. ಇದರಿಂದ ಶನಿದೇವರು ಖುಷಿಯಾಗುವರು. ಆದರೆ ಯಾವ ಬಣ್ಣದ ಶೂ ದಾನ ಮಾಡಬೇಕು ಅನ್ನೋ ವಿಚಾರ ಭಾಳಷ್ಟು ಮಂದಿಗೆ ಗೊತ್ತೇ ಇಲ್ಲ. ನಾವು ಯಾವುದೇ ಬಣ್ಣದ ಶೂಗಳನ್ನು ದಾನ ಮಾಡ್ಬೋದು, ಆದರೆ ಇದರ ಹೆಚ್ಚಿನ ಶುಭ ಪರಿಣಾಮ ಕಪ್ಪು ಬಣ್ಣದ ಶೂಗಳನ್ನು ದಾನ ಮಾಡೋದ್ರಿಂದ ಸಿಗುತ್ತೆ. ಶನಿದೇವರ ಬಣ್ಣ ಕಪ್ಪು. ಹಾಗಾಗಿ ಈ ಬಣ್ಣಕ್ಕೆ ಸಂಬಂಧಪಟ್ಟ ಯಾವುದೇ ವಸ್ತುವಿನ ಮೇಲೆ ಶನಿಯ ಪ್ರಭಾವ ಬಹಳಷ್ಟು ಇರುತ್ತೆ. ನಾವು ಯಾರಿಗಾದರೂ ಶೂಗಳನ್ನು ದಾನ ಮಾಡಬಹುದು, ಆದರೆ ಕುಷ್ಠರೋಗಿಗಳಿಗೆ ಕಪ್ಪು ಬಣ್ಣದ ಶೂಗಳನ್ನು ದಾನ ಮಾಡೋದ್ರಿಂದ ಶನಿದೇವರು ತುಂಬ ಸಂತೋಷಗೊಂಡು ಕೃಪೆ ತೋರುವರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.